AKSHARABHYASA ಮಕ್ಕಳ ಭವಿಷ್ಯದ ಸಂಪ್ರದಾಯದ ಬುನಾದಿ. ನೀತಿ, ನಿಯಮ, ವ್ಯವಸ್ಥೆಯ ಜೊತೆಯಲ್ಲಿ ದೇವರಲ್ಲಿರುವ ಭಕ್ತಿ ಮುಂದಿನ ಮಕ್ಕಳಿಗೆ ಶಕ್ತಿ ಎಂದು ಸಿಆರ್ಪಿ ಲಿಂಗರಾಜು ಹೇಳಿದರು.
ಇಲ್ಲ, ಈ AKSHARABHYASA ಅನ್ನೋದು ನಮ್ಮ ಏನು ಒಂದು ಸಂಪ್ರದಾಯ ಇದೆ, ಅದಕ್ಕೆ ಒಂದು ಬುನಾದಿ ಮತ್ತು ಅದಕ್ಕೆ ಒಂದು ಸಂವಿಧಾನ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಮಕ್ಕಳಲ್ಲಿ ನಾವು ನೋಡಿ ದಿನನಿತ್ಯ ನಮ್ಮ ವ್ಯಾವಹಾರಿಕವಾಗಿ ಬೆಳಗ್ಗೆ ಎದ್ದು ದೇವರಲ್ಲಿ ಒಂದು ಕೈ ಮುಗಿಯೋದು ಒಂದು ರೂಢಿ. ಆ ರೂಢಿಯನ್ನು ನಾವು ಇದು ಏನು ನಮ್ಮ ಭವಿಷ್ಯದ ಮಕ್ಕಳಿದ್ದಾರೆ, ನಮ್ಮ ಎಲ್ಲ ಆ ಭವಿಷ್ಯದ ಬುನಾದಿಯವರು, ಆ ಮಕ್ಕಳಿಗೆ ಈ ಒಂದು ನೀತಿ ನಿಯಮ, ಒಂದು ವ್ಯವಸ್ಥೆ, ಆ ಭಕ್ತಿ ಮಕ್ಕಳಲ್ಲಿ ದಿನನಿತ್ಯದ ಜೀವನದ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗಲಿ ಅಂತ ಹೇಳಿ
ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸೌದಮಿನಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿದ್ದ AKSHARABHYASA ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಕ್ಕಳು ಪ್ರಾರಂಭಿಕ ಹಂತದಲ್ಲಿ ಶಿಕ್ಷಣ ಕಲಿಯಲು ಮುಂದಾದಾಗ AKSHARABHYASA ಮಾಡಿಸುವುದರಿಂದ ದೈವಿಕೃಪೆಯಿಂದ ಭವಿಷ್ಯ ಉತ್ತಮವಾಗಿರುತ್ತದೆ ಎಂದರು.
ಈ ಒಂದು AKSHARABHYASAವನ್ನು ಮಾಡೋದ್ರಿಂದ ಒಂದು ನಂಬಿಕೆ, ಅದು ನನ್ನ ಪ್ರಾರಂಭಿಕ ಹಂತದಲ್ಲಿ ಒಂದು ದೈವಿ ಕೃಪೆಯನ್ನು ನೆನೆಸ್ಕೊಂಡು ಕೆಲಸ ಮಾಡೋದ್ರಿಂದ ನನ್ನ ಜೀವನದಲ್ಲಿ ಉತ್ತಮ ಆಗ್ತದೆ ಅನ್ನೋದು ಒಂದು ನಮ್ಮೆಲ್ಲರ ಒಂದು ಅವಿನಾಭಾವ ನಂಬಿಕೆ. ಆ ನಂಬಿಕೆಯ ಅಡಿಯಲ್ಲಿ ನಾವು ದೇವರನ್ನು ಸ್ಮರಿಸಿ ನಮ್ಮ ಮಕ್ಕಳಿಗೆ ಉತ್ತಮವಾದ ಜ್ಞಾನವನ್ನು ಆ ವಾಗ್ದೇವಿ ನೀಡಲಿ ಅಂತ ಹೇಳಿ ಸಂಪ್ರದಾಯಬದ್ಧವಾಗಿ ಮತ್ತು ಒಂದು ನಂಬಿಕೆಯಿಂದ ಮಾಡ್ತಕ್ಕಂಥ ಒಂದು ರೂಢಿ ಇದೆ. ಇದನ್ನು ನೀವು ನಮ್ಮ ಶಾಲೆಗಳಲ್ಲಿ ಮಾಡ್ತಿರೋದು ನಿಜವಾಗ್ಲೂ ಏನು ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಇಲಾಖೆಗೆ ನೀವು ಪರೋಕ್ಷವಾಗಿ ಸಹಾಯ ಮಾಡಿದಂತ ಆಗ್ತಾ ಇದೆ. ಆ ಒಂದು ರೂಢಿಯನ್ನು ನಮ್ಮ ಪಟ್ಟಣದ ಎಲ್ಲ ಶಾಲೆಯಲ್ಲೂ ನಿಮ್ಮ ಸೇವಾ ಭಾವನೆಯನ್ನು ಬೆಳೆಸ್ಕೊಂಡು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಇಲಾಖೆಗೆ ಒಂದು ಶಕ್ತಿ ತುಂಬಿದಂತಹ ಒಂದು ರೂಪ ಬರುತ್ತೆ ಅಂತ ಹೇಳಿ ಆಶಿಸ್ತಾ.
ಬಳಿಕ ಮಾತನಾಡಿದ ಇಸಿಯು ಲೋಕೇಶ್, ಎಲ್ಲರೂ ಶೃಂಗೇರಿಗೆ ಹೋಗಿ AKSHARABHYASA ಕಾರ್ಯಕ್ರಮ ಮಾಡಲು ಸಾಧ್ಯವಾಗುವುದಿಲ್ಲ. ಕಾರಣ ಗ್ರಾಮೀಣ ಭಾಗದ ಮಕ್ಕಳ ಪೋಷಕರಿಗೆ ಆರ್ಥಿಕ ಹೊರೆಯಾಗುತ್ತದೆ. ಕೆಲವು ಶಾಲೆಯಲ್ಲಿ AKSHARABHYASA ಕಾರ್ಯಕ್ರಮವನ್ನು ಮಾಡುವುದಿಲ್ಲ. ಕೆಲವೇ ಕೆಲವು ಬೆರಳೆಣಿಕೆ ಶಾಲೆಯಲ್ಲಿ ಮಾತ್ರ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತದೆ. ಇದು ಸಂತೋಷದ ವಿಚಾರ. ಇಂತಹ ಕಾರ್ಯಕ್ರಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ.
ಯಾವುದೇ ಒಂದು ಮಗು ಶಾಲೆಗೆ ಪ್ರಾರಂಭ ದಿನಗಳಲ್ಲಿ ಬರುವಾಗ AKSHARABHYASA ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲೂ ಮಾಡೋದಿಲ್ಲ. ಯಾಕೆಂತಂದರೆ ಈ ಶಾಲೆಯಲ್ಲಿ ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚು ಈ ಶಾಲೆಗೆ ಬರೋದ್ರಿಂದ ಈ ದಿನ AKSHARABHYASA ಕಾರ್ಯಕ್ರಮವನ್ನು ಶೃಂಗೇರಿಗೆ ಹೋಗಿ ಮಾಡಿಸ್ಬೇಕಂತಂದರೆ ಆರ್ಥಿಕವಾಗಿ ಗ್ರಾಮೀಣ ಭಾಗದ ಪೋಷಕರಿಗೆ ಹೊರೆ ಆಗ್ತದೆ. ಹಾಗಾಗಿ ವಿಶೇಷವಾದ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದು ಆ ಒಂದು ವಿಶೇಷತೆ ಈ ಕಾರ್ಯಕ್ರಮದಲ್ಲಿ ಕೂಡಿತ್ತು. ಯಾಕೆಂತಂದರೆ ಪೋಷಕರ ಒಡಗೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿಂದ ತಾಯಿ ತಾನೇ ಮೊದಲ ಗುರುವು ಅನ್ನೋ ಒಂದು ಉಕ್ತಿಗೆ ಅರ್ಥವನ್ನು ಕೊಡುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು, ಪೋಷಕರು ಮತ್ತು ಆ ಮಕ್ಕಳು ತುಂಬ ಕ್ರಿಯಾಶೀಲರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ರೀತಿಯ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲೂ ಮಾಡೋದ್ರಿಂದ ಪೋಷಕರಿಗೆ ಆ ಮಗುವಿನ ಮೇಲೆ ಹೆಚ್ಚು ಆಸಕ್ತಿ ಮೂಡ್ತದೆ ಮತ್ತು ಮಕ್ಕಳ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗಲಿಕ್ಕೆ ಆ ಗಣಪತಿ ಮಂತ್ರದಿಂದ ಪ್ರಾರಂಭ ಮಾಡಿ ಆ ಶಾರದಾ ದೇವಿಯ ಒಂದು ಕೃಪಾ ಕಟಾಕ್ಷೆ ದೊರೆಯುವಂತಾಗ್ತದೆ. ಹಾಗಾಗಿ ಈ ಕಾರ್ಯಕ್ರಮ ತುಂಬ ಒಂದು ಸಫಲಗೊಂಡಿದೆ ಅಂತ ನಾನಾದರೂ ಕೂಡ ಈ
ಶಾಲೆಯ ಮುಖ್ಯಸ್ಥೆ ರೂಪಾ ಕಾಂತರಾಜು ಮಾತನಾಡಿ, ಕಳೆದ 4-5 ವರ್ಷಗಳಿಂದ ಇಂತಹ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದು, ಪೋಷಕರು ಸಹ ಇದಕ್ಕೆ ಸ್ಪಂದನೆ ನೀಡಿದ್ದಾರೆ. ಮನೆಯೇ ಮೊದಲ ಪಾಠ ಶಾಲೆ ಎನ್ನುತ್ತಾರೆ. ಮನೆಯಲ್ಲಿ ಇಂತಹ ಕಾರ್ಯಕ್ರಮ ಮಾಡಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಶಾಲೆಯಲ್ಲಿಯೇ ಮಕ್ಕಳಿಗೆ AKSHARABHYASA ಮಾಡಿಸುವ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಮುನ್ನಡಿ ಬರೆಯಲಾಗುತ್ತದೆ ಎಂದರು.
ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು 4-5 ವರ್ಷದಿಂದ ಪ್ರಾರಂಭ ಮಾಡಿದ್ದೇವೆ. ಇದು ಹಳ್ಳಿ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಶಾಲೆಯಲ್ಲಿ ಕಾಮನಾಗಿ ಎಲ್ಲರಿಗೂ ಒಟ್ಟಿಗೆ ಮಾಡಿ ಮಕ್ಕಳಿಗೆ ಪ್ರೋತ್ಸಾಹ, ಈ ದಿನ ಶಾಲೆ ಶುರುವಾಗೋ ಮುಂಚೆ AKSHARABHYASAವನ್ನು ಪ್ರಾರಂಭಿಸಿ ನಂತರ ಅವರಿಗೆ ಇದು ಶಾಲೆಯನ್ನು ಮುಂದೆ ಇದು ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತೇವೆ.
ಹೇಗೆ ಅಂದರೆ ರೆಸ್ಪಾನ್ಸ್ ಹೇಗಿದೆ ಮೇಡಮ್?
ರೆಸ್ಪಾನ್ಸ್ ನಾವು ಮಾಡ್ತಾ ಇದ್ದೇವೆ, ಪೇರೆಂಟ್ಸ್ ಕಡೆಯಿಂದ ರೆಸ್ಪಾನ್ಸ್ ಬರಬೇಕಷ್ಟೇ.
ಅಂದರೆ ಈಗ 4 ವರ್ಷದಿಂದ ಹೇಗೆ ಅಂದರೆ ಮಕ್ಕಳು ಆ ಥರದ್ದು ಕಲಿಯೋ
ಮಾಡ್ತಾ ಇದ್ದೇವೆ. ಕಲಿಕೆ ನಮ್ಮ ಶಾಲೆಯಲ್ಲಿ ಟೀಚರ್ಸ್ ಹೇಗೆ ಮಾಡ್ತಾರೆ, ಕಲಿಕೆ ಮಾಡ್ತಾ ಇದ್ದಾರೆ. ಮನೇಲೂ ಹಾಗೆ ಮಾಡಬೇಕಷ್ಟೇ. ಇದು ಫಸ್ಟು ಮನೆ ಮೊದಲ ಪಾಠಶಾಲೆ. ಮನೇಲಿ ಮಕ್ಕಳಿದ್ದಾಗ ಶಾಲೆಗೆ ಬರೋ ಮುಂಚೆ AKSHARABHYASAನ ಮಾಡ್ತೇವೆ. ಮನೇಲಿ ಅವರವರ ಎಬಿಲಿಟಿಗೆ ಅಂದರೆ ಅವರು ಶೃಂಗೇರಿ ಶಾರದಾಂಬೆಗೆ ಹೋಗಿ ಮಾಡ್ತಾರೆ. ಅದನ್ನು ಸಾಧ್ಯವಾದಾಗ ಇದ್ದಾಗ ನಮ್ಮ ಶಾಲೆಯಲ್ಲಿ ಕಾಮನಾಗಿ ಎಲ್ಲರಿಗೂ ಈಕ್ವಲ್ ಆಗಿ ಎಲ್ಲರಿಗೂ ಸಲ್ಲಿಸಲಿ, AKSHARABHYASA ಆಗಲಿ ಅಂತ ಅಂದ್ಕೊಂಡು ನಾವು ಮಾಡ್ತೇವೆ.
ಸೊ ಮಕ್ಕಳುಗಳು ತುಂಬ ರೆಸ್ಪಾನ್ಸ್ ಕೊಟ್ಟರೆ ಟೀಚರ್ ಬರೆದ್ರ?
ಅಲ್ಲ, ಪೇರೆಂಟ್ಸ್ ಒಳ್ಳೆಯ ಒಪಿನಿಯನ್ ಇದೆ. ಇದೇ ಥರ ಪ್ರತಿ ವರ್ಷ ಮಾಡ್ಕೊಂಡು ಹೋಗೋಣ, ಅವ್ರ ಕಡೆಯಿಂದ ಒಳ್ಳೆ ನಮ್ಮ ಶಾಲೆಗೆ ಶೈಕ್ಷಣಿಕ ವರ್ಷದಲ್ಲಿ ಮಕ್ಕಳು ಹೆಚ್ಚಾಗಲಿ ಅಂತ ಅಂದ್ಕೊಂಡು ನಾವು ಇದು ಮಾಡ್ತೇವೆ.
AKSHARABHYASA ಕಾರ್ಯಕ್ರಮದ ಬಗ್ಗೆ ಪೋಷಕರಾದ ಕಾವ್ಯ ಮಾತನಾಡಿ, AKSHARABHYASA ಮಾಡಿಸಿದಾಗ ಮಕ್ಕಳಿಗೆ ಹೊಸ ಚೈತನ್ಯ ಬರುತ್ತದೆ. ಇಂತಹ ಕಾರ್ಯಕ್ರಮವನ್ನು ಬೇರೆ ಶಾಲೆಯಲ್ಲಿ ನೋಡಿಲ್ಲ. ನಮ್ಮ ಮಗುವಿಗೆ ಇದೇ ಮೊದಲ ಬಾರಿಗೆ AKSHARABHYASA ಮಾಡಿಸಿದ್ದು. ಮೊದಲಿಗೆ ಅವರಿಗೆ ಓಂ ಬರೆಯುವ ಮೂಲಕ ಶಾಲೆಗೆ ಸೇರಿಸಲಾಗಿದೆ. ಉತ್ತಮ ಶಿಕ್ಷಕರನ್ನೊಳಗೊಂಡ ಶಾಲೆ ಇದಾಗಿದೆ ಎಂದರು.
ಕಲಿತಾರೆ ಸರ್, AKSHARABHYASA ಮಾಡಿಸಿದ್ರೆ ಮಕ್ಕಳು ಚೆನ್ನಾಗಿ ಕಲಿತಾರೆ. ನಾವು ಮನೇಲಿ ಪ್ರಯತ್ನ ಮಾಡೋದು ಮಾಡಬೇಕು. ಮಕ್ಕಳಿಗೆ ಒಳ್ಳೆ ವಿದ್ಯಾ ಬುದ್ಧಿ ಎಲ್ಲ ಕಲಿಸ್ಕೊಡ್ಬೇಕು. ಮನೇಲಿದ್ದು ಮಕ್ಕಳು ಹಠ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಇದು ಮಾಡೋಕ್ಕೆ ಹೋಗಬಾರ್ದು. ನಾವು ಬುದ್ಧಿ ಒಳ್ಳೆ ಬುದ್ಧಿ ಹೇಳಿ ಎಲ್ಲ ಇದು ಮಾಡಬೇಕು ಅವರಿಗೆ. ಚೆನ್ನಾಗಿ ಅಕ್ಷರ ವಿದ್ಯೆ ಬುದ್ಧಿ ಕಲಿಯಮ್ಮ, ಸ್ಕೂಲಲ್ಲಿ ಓದು ಚೆನ್ನಾಗೆ ಅಂತ ಹೇಳ್ಕೊಡ್ಬೇಕು ನಾವು ಮಕ್ಕಳಿಗೆಲ್ಲ. ಎಲ್ಲೂ ನೋಡಿಲ್ಲ ಸರ್ ಈ ಥರ. ಇದೇ ಫಸ್ಟು ನಮ್ಮ ಮಗುಗೆ ಸ್ಕೂಲ್ಗೆ ಹಾಕಿರೋದು. ನಮ್ಗೆ ಒಳ್ಳೇದು ಖುಷಿಯಾಗಿದೆ ಸರ್ ನಮ್ಮ ಮಗು ಇಲ್ಲಿ ಓದ್ತಾರೋದಕ್ಕೆ.
ಇಲ್ಲ ಸರ್, ನಮಗೆ ಅವರು ಮಾಡಿಸಿಲ್ಲ ಸರ್.
ಅಂದರೆ ಹೊಸ ಅನುಭವನ ಇದು?
ನಮ್ಮ ತಂದೆ ಹೊಸ ಅನುಭವ ಸರ್ ನಮಗೆ.
ಹಾಂ
ನಮ್ಮ ಮಗು ಇದೇ ಫಸ್ಟ್ನೇದಲ್ವಾ, ಇವಾಗ ಅದನ್ನೇ ಇದು ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ
ಪಾಪುಗೂ ಕಲಿಸ್ತಾ ಇದ್ದೀವಿ.
ಹಾಂ.
ಈ ಸ್ಕೂಲ್ಗೆ ಹಾಕಿದ್ಮೇಲೆ ನಮಗೆ ಒಳ್ಳೇದು ಇದಾಗಿದೆ ಸರ್.
ಏನು
ಅ ಆ ಇ ಈ ಕಲಿಸ್ವಿ ಸರ್.
ಹಾಂ,
ಓಮ್ ಅಂತ ಬರೆಸಿದ್ರು, ಓಮ್ ಅಂತ ಬರೆಸ್ದ್ವಿ. ಒಳ್ಳೇದು ಸರ್, ನಮಗೆ ಖುಷಿ ಆಯಿತು.
ಇದನ್ನ ಮನೆಯಲ್ಲೇ ಮಾಡ್ಬೋದಾಗಿತ್ತಲ್ವಾ?
ಇಲ್ಲ ಸರ್, ಮನೇಲಿ ಅಂದರೆ ಮನೇಲಿ ಆಗಲ್ಲ, ಇಲ್ಲಾದರೆ ಸ್ಕೂಲಲ್ವಾ, ಸ್ಕೂಲಲ್ಲಿ ಎಲ್ಲ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಚೆನ್ನಾಗಿ. ಸ್ಕೂಲಲ್ಲಿ ಮಾಡಿದ್ದಕ್ಕೆ ಪ್ರೋಗ್ರಾಮ್ ಒಳ್ಳೇದಾಯಿತು ಸರ್, ನಮಗೆ ಖುಷಿ ಆಯಿತು. ಮನೆಗಿಂತ ಇಲ್ಲಿ ತುಂಬ ಖುಷಿ ಆಯಿತು ಸರ್.
ನಮ್ಮ ಧರ್ಮದಲ್ಲಿ ಇಂತಹ ಕಾರ್ಯಕ್ರಮ ನಡೆಯುವುದಿಲ್ಲ, ನಾವು ಮೊದಲ ಬಾರಿಗೆ ನೋಡಿದೆ. ಹಿಂದೂ ಸಂಪ್ರದಾಯದ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಅಡಿಪಾಯವಾಗಿದೆ. ನಮ್ಮ ಧರ್ಮದಲ್ಲಿ ಪೂಜೆ ಪುನಸ್ಕಾರ ಇಲ್ಲದಿದ್ದರೂ ಈ ಶಾಲೆಯಲ್ಲಿ ನಡೆದ ಸಾಂಪ್ರದಾಯಿಕ ಪೂಜಾ ವಿಧಿವಿಧಾನ ನೋಡಿ ಖುಷಿಯಾಯಿತು ಎನ್ನುತ್ತಾರೆ ಶಯನಸ್ತನಂ.
ಅಲ್ವಾ, ಎರಡು ಮಕ್ಳಿಗೆ ಸೇರಿಸಿರೋದು ಚೆನ್ನಾಗೈತಿ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ. ಅಂದರೆ AKSHARABHYASA ನಿಮ್ಮ ಇದರಲ್ಲಿ ಮೊದಲ ಬಾರಿಗೆ ನೋಡ್ತಿದ್ದೀರಾ ಹೇಗೆ?
ಹಾಂ ಹಾಂ, ಮೊದಲ ಬಾರಿನೇ ನೋಡ್ತಿರೋದು ನಾವು. ಅಂದರೆ ನಮಗೂ ಗೊತ್ತಿತ್ತಿಲ್ವಲ್ಲ, ಈಗ ಮಕ್ಳಿಗೆ ಸೇರಿಸಿರೋದು, ಹಂಗನ್ನಾಗಿ ಈಗ ಗೊತ್ತಾಯಿತು.
ಇವತ್ತೆಲ್ಲ ಪೂಜೆ ಎಲ್ಲ ಆಯಿತು, ಭಾಗವಹಿಸಿದ್ರಿ.
ಹಾಂ, ಚೆನ್ನಾಗಿ ಮಾಡಿದರು, ಪೂಜೆನೂ ಚೆನ್ನಾಗಿ ಕಾಣ್ತು, ನೋಡೋಕ್ಕೆ ಕೇಳೋಕ್ಕೆ ಎಲ್ಲ ಚೆನ್ನಾಗಿ ಕಾಣ್ತು.
ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಸತೀಶ್ ರವರು ಮಕ್ಕಳಿಗೆ ಮಂತ್ರಘೋಷಗಳ ನಡುವೆ ಮಕ್ಕಳಿಗೆ AKSHARABHYASA ಮಾಡಿಸಿದರು. ಶಾಲಾ ಮಕ್ಕಳಿಂದ ವೇದಿಕೆ ಗಣ್ಯರಿಗೆ ಸ್ವಾಗತ, ನಿರೂಪಣೆ ಮತ್ತು ವಂದನಾರ್ಪಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕ ರವಿಕುಮಾರ್ ಸೇರಿದಂತೆ ಮಕ್ಕಳ ಪೋಷಕರು, ಶಾಲೆಯ ಸಹಶಿಕ್ಷಕರು ಹಾಜರಿದ್ದರು. ಕಾರ್ಯಕ್ರಮದ ಬಳಿಕ ಮಕ್ಕಳಿಗೆ ಸಿಹಿ ಹಂಚಲಾಯಿತು.